ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಅವರನ್ನು ಸತ್ಪ್ರಜೆಗಳಾಗಿ ರೂಪಿಸುವುದು ನಿಜವಾದ ದೇಶಪ್ರೇಮವೇ ಹೊರತು ರಸ್ತೆಗಳಲ್ಲಿ ಮೈಕ್ ಹಿಡಿದು ನಿಂತು ಭಾಷಣ ಬಿಗಿಯುವುದು ದೇಶಪ್ರೇಮ ಅಲ್ಲ ಎಂದು ವಿಧಾನಸಭೆ ಸ್ಪೀಕರ್ ಯು ಟಿ ಖಾದರ್ ಹೇಳಿದ್ದಾರೆ. ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ಪಂಡಿತಹಳ್ಳಿ ಗ್ರಾಮದಲ್ಲಿ ಸೇಂಟ್ ಜೋಸೆಫ್ ಶಾಲೆಯ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದ ಅವರು, ಕಳೆದ ಹಲವಾರು ದಶಕಗಳಿಂದ ನಾಡಿನಾದ್ಯಂತ ಹಲವಾರು ಶೈಕ್ಷಣಿಕ ಸಂಸ್ಥೆಗಳನ್ನು ತೆರೆದು ಮಕ್ಕಳಿಗೆ ಮೌಲ್ಯಯುತ ಮಾನವೀಯ ಶಿಕ್ಷಣ ನೀಡಿ ಆ ಮೂಲಕ ರಾಜ್ಯದ ಶೈಕ್ಷಣಿಕ ಮತ್ತು ಸಾಮಾಜಿಕ ಕ್ಷೇತ್ರಕ್ಕೆ ಅಮೋಘ ಕೊಡುಗೆ ನೀಡುತ್ತಿರುವ ಜಸ್ಟಿಸ್ ಸಂಸ್ಥೆಯ ಸೇವಾ ಕಾರ್ಯ ಶ್ಲಾಘನೀಯವಾಗಿದ್ದು, ಈ ಸಂಸ್ಥೆಯ ಮಂಗಳೂರು ಕಾಲೇಜಿನಲ್ಲಿ ಮೌಲ್ಯಯುತ ಶಿಕ್ಷಣ ಪಡೆದ ಫಲವಾಗಿ ನಾನು ಸ್ಪೀಕರ್ ಹುದ್ದೆಯಂತಹ ಉನ್ನತ ಸ್ಥಾನಕ್ಕೇರಲು ಸಾಧ್ಯವಾಯಿತು ಎಂದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಶಾಸಕ ಪಿಎಂ ನರೇಂದ್ರ ಸ್ವಾಮಿ, ತೀರಾ ಹಿಂದುಳಿದ ಪಂಡಿತಹಳ್ಳಿ ಸುತ್ತಮುತ್ತಲ ಬೆಂಗಾಡು ಪ್ರದೇಶದಲ್ಲಿ ಸೇಂಟ್ ಜೋಸೆಫ್ ಶಾಲೆ ಶೈಕ್ಷಣಿಕವಾಗಿ ದೊಡ್ಡ ಬದಲಾವಣೆ ತರುತ್ತಿದ್ದರೆ, ಇಂತಹ ಬೆಂಗಾಡಲ್ಲಿ ಹೊಸ ಹಸಿರು ಕ್ರಾಂತಿಯನ್ನೇ ಸೃಷ್ಟಿಸುವ ಪೂರಿಗಾಲಿ ಹನಿ ನೀರಾವರಿ ಯೋಜನೆ ಸದ್ಯದಲ್ಲೇ ಚಾಲನೆಗೊಳ್ಳಲಿದೆ ಎಂದು ಸಂಸ್ಥೆಯ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳಿಗೆ ತಮ್ಮ ಬೆಂಬಲ ವ್ಯಕ್ತಪಡಿಸಿದರು.
ಹಿಂದುಳಿದ ಪ್ರದೇಶಗಳಲ್ಲಿ ನಮ್ಮ ಮಳವಳ್ಳಿಯನ್ನು ನಂಜುಂಡಪ್ಪ ವರದಿ ಪ್ರಕಾರ ಅತಿ ಹಿಂದುಳಿದ ತಾಲೂಕು ಅಂತ ಕರೀತಾರೆ. ಅದರಲ್ಲಿ ಅತಿ ಹಿಂದುಳಿದ ಹೋಬಳಿ ಬಿಜಿಪುರ ಹೋಬಳಿ. ಈ ಹೋಬಳಿಯೊಳಗೆ ಶಿಕ್ಷಣ, ಆರೋಗ್ಯ, ಕುಡಿಯೋ ನೀರು, ಇನ್ನಿತರೆ ಮೂಲಭೂತ ಸೌಕರ್ಯಗಳ ವಿಚಾರದಲ್ಲಿ ಅತ್ಯಂತ ಹಿಂದುಳಿದ ಪ್ರದೇಶ ಆಗಿತ್ತು. ನಾನು 2008ರಿಂದ ನಮ್ಮ ಈ ಭಾಗದ ಜನರ ಆಶೀರ್ವಾದದಿಂದ ನಾನು ಚುನಾಯಿತನಾದ ಮೇಲೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ನಿಮ್ಮ ಶಾಲೆ ಸುತ್ತ 365 ದಿನ ಹಸಿರಿರ್ತಕ್ಕಂಥ ಹನಿ ನೀರಾವರಿ ಯೋಜನೆ 30,000 ಎಕರೆಗೆ ನಾವು ಕೊಟ್ಟಿರ್ತಕ್ಕಂಥದ್ದು. ನೀವು ಇವಾಗ ಆಡಳಿತ ಮಂಡಳಿ ಬದಲಾಗಿದ್ರಿ, ನಮ್ಮ ಪ್ರದೇಶನೂ ಬದಲಾಗ್ತಾ ಇದೆ. ಅತ್ಯಂತ ಸಂತೋಷ ಆಗ್ತದೆ. ಸೇಂಟ್ ಜೋಸೆಫ್ ಅಂತಂದರೆ ಆ ಸಂಸ್ಥೆಗೆ ತನ್ನದೇ ಆದಂಥ ಮಾನ್ಯತೆ, ಮಹತ್ವ ಇದೆ.
ಇದೇ ವೇಳೆ ಜಸ್ಟಿಸ್ ಸಂಸ್ಥೆಯ ಪ್ರಮುಖರಾದ ಫಾದರ್ ಡಯಾನಿಸಿಯಸ್ ವಾಸ್ ಅವರು ಅಧ್ಯಕ್ಷತೆ ವಹಿಸಿದ್ದು, ಸಮಾರಂಭದಲ್ಲಿ ಡಿಡಿಪಿಐ ಶಿವರಾಮೇಗೌಡ, ಬಿಇಒ ಎಸ್ ಚಂದ್ರ ಪಟೇಲ್, ಶಾಲೆಯ ಪ್ರಾಂಶುಪಾಲರಾದ ಫಾದರ್ ಸ್ಟೀವನ್ ಗೊನ್ಸಾಲ್ವಿಸ್, ಶಾಲೆಯ ಆಡಳಿತಾಧಿಕಾರಿ ಫಾದರ್ ಪ್ರದೀಪ್ ಆಂಟೋನಿ ಮತ್ತಿತರರು ಪಾಲ್ಗೊಂಡಿದ್ದರು. ಈ ವೇಳೆ ಶಾಲಾ ಮಕ್ಕಳಿಂದ ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.